Hi friends, welcome back to my channel. ಮೊನ್ನೆ ನಾಗರ ಪಂಚಮಿಗೆ ಹೋಗಿ ಬಂದದ್ದು ವ್ಲಾಗ್ ಹಾಕಿದ್ದೆ ನಿನ್ನೆ. ಇವತ್ತು ಪುನಃ ನಾಗರ ಪಂಚಮಿಗೆ ಹೋಗ್ತಾ ಇದ್ದೇವೆ. ಇವತ್ತು ಹಸ್ಬೆಂಡ್ ಕುಟುಂಬದ ಮನೆಯಲ್ಲಿ ನಾಗರ ಪಂಚಮಿ. ಅತ್ತೆ ಮತ್ತು ಹಸ್ಬೆಂಡ್ ಬೆಳಗ್ಗೆ ಬೇಗ ಹೋಗಿದ್ದಾರೆ 8 ಗಂಟೆಗೆ. ನಾವೀಗ ಮನೆಯದ್ದೆಲ್ಲ ಕೆಲಸ ಮುಗಿಸಿ ನಾನು ಮತ್ತು ವರ್ಷು ಈಗ ರೆಡಿಯಾಗಿದ್ದೇವೆ. ಈಗ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಬರ್ತಾರೆ. ಇಲ್ಲಿಂದ ಒಂದು 10 ನಿಮಿಷ ಅಷ್ಟೇ, ಹಾಗಾಗಿ ಹೋಗಿ ಬರ್ಬೋದು. ಈಗ ನಾವು ಕೂಡ ಹೊರಟಿದ್ದೇವೆ. ಈಗ ಗಂಟೆ 12:15 ಆಗ್ತಾ ಬಂತು. ಈಗ ನಾವು ಹೋಗುದು. ನಮಗೆ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ಉಂಟು, ಗುರುಪುರದಲ್ಲಿ ಸತ್ಯದೇವತೆ. ಅದು ಈಗ ಆಟಿ ತಿಂಗಳಲ್ವಾ, ಈ ತಿಂಗಳಲ್ಲಿ ನಾವು ಅಲ್ಲಿ ಹೋಗ್ತೇವೆ. ಅಂದರೆ ಅದು ಸತ್ತವರಿಗೆ ಮದುವೆ ಮಾಡಿಸ್ತಾರಲ್ಲ ಅಲ್ಲಿ. ಆಮೇಲೆ ನಾವು ವರ್ಷ ವರ್ಷ ಅಲ್ಲಿಗೆ ಸಿಯಾಳ ಮತ್ತು ಹೂ ಕೊಂಡೋಗ್ಲಿಕ್ಕೆ ಉಂಟು ಈ ತಿಂಗಳಲ್ಲಿ, ಆಟಿ ತಿಂಗಳಲ್ಲಿ. ಹಾಗೆ ಅಲ್ಲಿಗೆ ಸಹ ಹೋಗ್ಲಿಕ್ಕೆ ಉಂಟು. ಲಾಸ್ಟ್ ಇಯರ್ ನಾನು ಅಲ್ಲಿದ್ದು ವ್ಲಾಗ್ ಹಾಕಿದ್ದೆ ನಿಮಗೆ, ಅಲ್ಲಿದ್ದು ವಿಷಯ ಎಲ್ಲ ಹೇಳಿ ಅಲ್ಲಿ ವ್ಲಾಗ್ ಹಾಕಿದ್ದೆ. ಯಾರಾದರೂ ನೋಡೋದಿದ್ರೆ ಆ ವ್ಲಾಗ್ ನೋಡಿ. ಇವತ್ತು ಕೂಡ ಈಗ ಅಲ್ಲಿ ಹೋಗ್ಲಿಕ್ಕುಂಟು. ವರ್ಷ ಕೂಡ ಹೊರಟಿದ್ದಾನೆ ನೋಡಿ. ಹಾಯ್ ಮಾಡು.
ಹಾಯ್.
ಅವನ ಅಕ್ಕ ಬರುವುದಿಲ್ಲ, ಅವಳಿಗೆ ಎಕ್ಸಾಮ್, ಹಾಗಾಗಿ ಅವಳಿಗೆ ಸ್ಟಡಿ ಮಾಡಲಿಕ್ಕುಂಟು, ಅವಳು ಬರ್ತಾ ಇಲ್ಲ. ನಾವಿಬ್ಬರು ಹೋಗ್ತಾ ಇದ್ದೇವೆ. ನಾವೀಗ ಮೊದಲಿಗೆ ಗುರುಪುರಕ್ಕೆ ಹೋಗ್ತಾ ಇದ್ದೇವೆ. ಗುರುಪುರದಲ್ಲಿ ಸತ್ಯದೇವತೆ ಅಂತೇಳಿ ದೇವಸ್ಥಾನ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಈಗ ಗುರುಪುರ ರೀಚ್ ಆದ್ವಿ. ಇದು ನಮ್ಮದು ಗುರುಪುರ ಪೇಟೆ. ಅಂದರೆ ನಾವಿಲ್ಲಿ ಉಂಟಲ್ಲ, ವರ್ಷಕ್ಕೊಂದು ಸರ್ತಿ ಆಟಿ ತಿಂಗಳಿಗೆ ಬರ್ತೇವೆ ಸತ್ಯದೇವತೆಗೆ. ವರ್ಷದಲ್ಲಿ ಯಾವಾಗ ಸಹ ಓಪನ್ ಇರ್ತದೆ, ಹೋಗ್ಬೋದು. ಆದರೆ ಆಟಿ ತಿಂಗಳಲ್ಲಿ ನಾವು ಹೋಗ್ತೇವೆ ಸೀಯಾಳ ಮತ್ತು ಹೂ ಇಟ್ಕೊಂಡು. ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ತೀರಿಕೊಂಡಿದ್ದರೆ, ಮದುವೆ ಆಗದೆ ತೀರಿಕೊಂಡಿದ್ದರೆ, ಅವರಿಗೆ ಮದುವೆ ಏಜಿಗೆ ಬಂದಾಗ ಉಂಟಲ್ಲ, ಇಲ್ಲಿ ನಾವು ಮದುವೆ ಮಾಡಿಸಿರ್ತೇವೆ. ಹಾಗಾಗಿ ಅವರನ್ನು ನೋಡಲಿಕ್ಕೆ ಬರುವುದು ಅಂತೇಳಿ ಅರ್ಥ ಕಾಣಬೇಕು. ಅದಕ್ಕೆ ನಾವು ಸೀಯಾಳ ಮತ್ತು ಹೂ ಇಟ್ಕೊಂಡು ಬರಬೇಕು. ಹಾಗೆ ಬಂದ್ವಿ ನೋಡಿ, ಇಲ್ಲಿ ರೀಚ್ ಆದ್ವಿ ಈಗ ನಾವು. ಇದು ಅವರದ್ದು ಇಲ್ಲಿ ಊಟದ್ದೆಲ್ಲ ಹಾಲ್ ಈಚೆ ಸೈಡಲ್ಲಿ ಇರೋದು, ಅಲ್ಲೇ ಪಾರ್ಕಿಂಗ್ ಕೂಡ, ಗಾಡಿ ಪಾರ್ಕಿಂಗ್ ಅಲ್ಲೇ ಇರೋದು ನೋಡಿ. ಇದೇ ಸತ್ಯದೇವತಾ ಮಂದಿರ. ನಾವೀಗ ಇಲ್ಲಿ ಬಂದ್ವಿ. ಇಲ್ಲಿ ಸತ್ಯದೇವತಾ ಅಮ್ಮನ ಮೂರ್ತಿ ಉಂಟು ನೋಡಿ ಎದುರಿಗೆ. ತುಂಬಾ ಪ್ರಶಾಂತವಾದ ಜಾಗ, ಮನಸ್ಸಿಗೆ ಏನೋ ಒಂಥರ ರಿಲ್ಯಾಕ್ಸ್ ಆಗ್ತದೆ ಇಲ್ಲಿಗೆ ಹೋಗಿ ಬಂದರೆ. ನಾವು ಮಧ್ಯಾಹ್ನದ ಹೊತ್ತೇ ಹೋಗಿ ಬಂದದ್ದು. ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇತ್ತು, ನಾವು ಊಟಕ್ಕೆ ಕೂಡ ಹೋದ್ವಿ. ಜನ ಕಮ್ಮಿ ಇದ್ದರು. ಆಮೇಲೆ ಇಲ್ಲಿ ಪೂಜೆ ಮಾಡಿಸಿ ಮತ್ತು ಇಲ್ಲಿಂದ ಊಟಕ್ಕೆ ಹೋದ್ವಿ. ನೋಡಿ, ಇಲ್ಲಿ ಅನ್ನದಾನ ಕೂಡ ಉಂಟು. ಊಟಕ್ಕೆ ನೋಡಿ ಹೀಗೆ ವ್ಯವಸ್ಥೆ ಮಾಡಿದ್ದಾರೆ. ಟೇಬಲಲ್ಲಿ ಪ್ಲೇಟ್ ಇಟ್ಟಿರ್ತಾರೆ, ನಾವು ಬಂದು ಕೂತ್ರೆ ಆಯ್ತು ಅದರಲ್ಲಿ. ಆಮೇಲೆ ಹೀಗೆ ತಟ್ಟೆಯಲ್ಲಿ ನೀರು ಕೊಡ್ತಾರೆ, ನಾವು ಪ್ಲೇಟನ್ನು ತೊಳೆದು ಆ ಇನ್ನೊಂದು ಬಕೆಟ್ಗೆ ನೀರು ಚೆಲ್ಲಿದರೆ ಆಯಿತು ಕೂತಲ್ಲಿಯೇ.
ಅಲ್ಲಿ ಊಟ ಆದ ನಂತರ ಇಲ್ಲಿ ಹಸ್ಬೆಂಡ್ ಇದ್ದು ಕುಟುಂಬದ ಮನೆಗೆ ಬಂದ್ವಿ. ಇಲ್ಲಿ ನಾಗದೇವರ ಗುಡಿ, ಇಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಎಲ್ಲ ಊಟ ಎಲ್ಲ ಮಾಡಿ ಆಗಿತ್ತು ನಾವು ಬರುವಾಗ. ಹಾಗೆ ನೋಡಿ, ಪೂಜೆ ಆದ ನಂತರ ಉಂಟಲ್ಲ, ಪೂಜೆ ಆಗುವಾಗ ಇಲ್ಲಿ ಕಲ್ಲಿಗೆ ತುಂಬ ಅಲಂಕಾರ ಮಾಡಿರ್ತಾರಲ್ಲ, ಪೂಜೆ ಆದ ನಂತರ ಅದನ್ನೆಲ್ಲ ತೆಗಿತಾರೆ, ಕ್ಲೀನ್ ಮಾಡಿ ಬಿಡ್ತಾರೆ. ಹಸ್ಬೆಂಡಿದು ಇದು ಕುಟುಂಬದ ದೈವ ದೇವರು ಕೂಡ ಇಲ್ಲೇ ಇರೋದು. ಇದು ಇಲ್ಲಿ ದೈವ ದೇವರದ್ದು ಎಲ್ಲ ಇದು ಮಾಡಿದ್ದಾರೆ ನೋಡಿ, ಧರ್ಮಚಾವಡಿ ಅಂತ ಹೇಳ್ತಾರಲ್ಲ ಅದು. ಇದು ದ್ವಾರ ಅಲ್ಲಿ ಮನೆಯದ್ದು. ಇಲ್ಲಿ ನೋಡಿ ಒಂದು ಕೆರೆ ಉಂಟು, ದೊಡ್ಡ ಕೆರೆ ನೋಡಿ, ನೀರು ಫುಲ್ ಇತ್ತು, ಎಷ್ಟು ಕ್ಲೀನಾಗಿ ಕಾಣ್ತಾ ಇತ್ತು. ನಾವು ಅಲ್ಲಿಂದ ಕೂಡ ಮತ್ತೆ ಬಂದ್ವಿ. ಅತ್ತೆ ಕೂಡ ಅಲ್ಲೇ ಇದ್ದರು, ಅವರು ಊಟ ಮಾಡಿ ಎಲ್ಲ ರೆಡಿ ನಿಂತಿದ್ರು. ಮತ್ತೆ ಅವರನ್ನು ಕರ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರುವಾಗ ನೋಡಿ ವಾನರ ಬಂದಿತ್ತು ನಮ್ಮ ಮನೆಗೆ, ಅಂದರೆ ಮಂಗ ಬಂದಿತ್ತು ನೋಡಿ, ತೆಂಗಿನ ಮರದಲ್ಲಿ ಕೂತಿತ್ತು.
ಪುನಃ.
ಎಲ್ಲ ಮಿಕ್ಸ್ ಮೀನು. ನಾವು ಮೀನು ತಿನ್ನದೇ 4 ದಿನ ಆಯಿತು. ನಾವು ಮೀನು ತಿನ್ನದೆ 4 ದಿನ ಆಗಿತ್ತಲ್ಲ, ಹಾಗಾಗಿ ಇವತ್ತು ಹಸ್ಬೆಂಡ್ ಮೀನು ತಗೊಂಡು ಬಂದರು. ಇದು ಬೆರಕೆ ಮೀನು. ಬೆರಕೆ ಮೀನಲ್ಲಿ ಕೊಡ್ಡೈ ಮತ್ತು ಕಲ್ಲೂರು ಮೀನಿತ್ತು. ಮತ್ತು ಸ್ವಲ್ಪ ಎಟ್ಟಿ ತಂದಿದ್ರು. ಎಟ್ಟಿ ಅಂದರೆ ಅದೇ ಸಿಗಡಿ. ಅದೇ ನಾನು ಹೇಳ್ತಿದ್ದೆ, 4 ದಿನ ಮೀನು ತಿನ್ನದೀಗ ಯಾವಾಗೊಮ್ಮೆ ಮೀನು ಪದಾರ್ಥ ಮಾಡಿ ತಿನ್ನಲಿಲ್ಲ ಅಂತೇಳಿ ಆಗ್ತಾ ಉಂಟು. ಇವತ್ತು ಎಟ್ಟಿ ಬಟಾಟೆ ಗಸಿ ಮಾಡ್ತಾ ಇದ್ದೇನೆ. ಎಟ್ಟಿ ಬಟಾಟೆ ಗಸಿ ಉಂಟಲ್ಲ, ಎಟ್ಟಿ ಫ್ರೆಶ್ ಸಿಕ್ಕಿದ್ರೆ ಉಂಟಲ್ಲ ಒಳ್ಳೆಯದಾಗ್ತದೆ. ಮಸಾಲೆ ರುಬ್ಲಿಕ್ಕೆ ಒಂದು 4 ಹಿಡಿಯಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ಆಮೇಲೆ ಇಲ್ಲಿ ಮಸಾಲೆ ಹುರಿದಿದ್ದೇನೆ. ಒಂದು 7 ಉದ್ದ ಮೆಣಸು, ಒಂದು 4 ಗಿಡ್ಡ ಮೆಣಸು, ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ, ಕಾಲು ಸ್ಪೂನಷ್ಟು ಜೀರಿಗೆ, ಮತ್ತು ಇದು ಕರಿಬೇವು ಸೊಪ್ಪು ಕೂಡ ಹಾಕಿದ್ದೇನೆ ಫ್ರೈ ಮಾಡುವಾಗ. ಒಂದು ಅರ್ಧ ಈರುಳ್ಳಿ. ಬಟಾಟೆ ಬೇಯಲಿಕ್ಕಿಟ್ಟಿದ್ದೇನೆ ಒಂದು ಪಾತ್ರೆಯಲ್ಲಿ. ಈಗ ಇನ್ನೊಂದು ಮಣ್ಣಿನ ಪಾತ್ರೆಯಲ್ಲಿ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ಸಾಸಿವೆ, ಒಂದು ಅರ್ಧ ಈರುಳ್ಳಿ, ಒಂದೆರಡು ಟೊಮೆಟೊ ತಗೊಂಡಿದ್ದೇನೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಇವಾಗ ಕ್ಲೀನ್ ಮಾಡಿರುವಂಥ ಮೀನು ಹಾಕ್ತಾ ಇದ್ದೇನೆ, ಸಿಗಡಿ ಮೀನನ್ನು. ಇದು ಕೂಡ ಸ್ವಲ್ಪ ಫ್ರೈ ಆಗಲಿ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ.
ಹೀಗೆ ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಹಾಕಬೇಕು, ಒಳ್ಳೆ ಫ್ಲೇವರ್ ಕೊಡ್ತದೆ.
ಈಗ ಬೇಯಿಸಿರುವಂಥ ಬಟಾಟೆ ಹಾಕ್ತಾ ಇದ್ದೇನೆ. ಬಟಾಟೆ ಬೇಯುವಾಗ ಉಪ್ಪು ಹಾಕಿದ್ದೆ. ಈಗ ಇದಕ್ಕೆ ಎಷ್ಟು ಉಪ್ಪು ಬೇಕು ಅಂತೇಳಿ ನೋಡಿ ಮತ್ತೆ ಹಾಕ್ತೇನೆ. ಇದೊಮ್ಮೆ ಮಿಕ್ಸ್ ಮಾಡ್ತೇನೆ. ಈಗ ರುಬ್ಬಿರುವಂಥ ಮಸಾಲೆ. ಇದು ಸಾರು ತುಂಬ ತೆಳು ಮಾಡಲಿಕ್ಕಿಲ್ಲ, ಸ್ವಲ್ಪ ಗಟ್ಟಿ ಇಡಬೇಕು. ಇದು ಬಟಾಟೆ ಮತ್ತು ಸಿಗಡಿ ಮೀನಿದು ಗಸಿ. ನೋಡಿ, ಇಷ್ಟು ದಪ್ಪ ಇಡಬೇಕು, ತೆಳು ಮಾಡಬಾರ್ದು. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಈಗ ನಾನು ಹಾಕಿದೆ. ರೆಡಿ ಆಯಿತು ಇದು ಬಟಾಟೆ ಮತ್ತು ಸಿಗಡಿ ಮೀನಿದ್ದು ಪದಾರ್ಥ ಗಸಿ. ಬಟಾಟೆ ಮತ್ತು ಸಿಗಡಿ ಮೀನಿದ್ದು ಗಸಿ ನೋಡಿ, ಒಳ್ಳೆ ಟೇಸ್ಟ್ ಬಂದಿದೆ. ಈಗ 4-5 ದಿನ ಆಯ್ತಲ್ಲ ಮೀನು ತಿನ್ನದೆ, ಇವತ್ತು ಭರ್ಜರಿ ಊಟ.